ಇವತ್ತು ದಿವಸ ಫಸ್ಟ್ ಮಳೆ, ನಮ್ಮ ಇನ್ನೂ ಭಾಳಷ್ಟು ದೊಡ್ಡ ಮಳೆ ಇದೆ. ಹೀಗಾಗಿ ಯಾದಗಿರಿದಾಗ ಭಾಳಷ್ಟು ಪ್ರಾಬ್ಲಮ್ ಇದೆ. ನಾವು ನಗರಸಭೆ ಕಮಿಷನರಿಗೆ ಮನವಿ ಮಾಡ್ತಾ ಇದ್ದೀನಿ. ಏನಂದರೆ ಔಟ್ ಡ್ರೈನ್ ಕ್ಲಿಯರ್ ಇಲ್ಲ ಅಂದರೆ ಇದೇ ಪ್ರಾಬ್ಲಮ್ ಆಗ್ತಿತ್ತು. ನಿಮ್ಮಲ್ಲಿ ಔಟ್ಸೋರ್ಸ್ ಲೇಬರ್ ಇಲ್ಲ ಅಂದರೆ ಔಟ್ಸೋರ್ಸ್ ಲೇಬರ್ ತೊಗೊಂಡ್ಕೇಸಿ ಔಟ್ ಡ್ರೈನ್ ಕ್ಲಿಯರ್ ಮಾಡಿದ್ರೆ ಭಾಳ ಒಳ್ಳೇದಾಗ್ತದ. ಇನ್ನೂ ಭಾಳಷ್ಟು ಮಳೆ ಇದೆ, ಇನ್ನು ನಾಲ್ಕೈದು ಮಳೆ ಇಂಥ ಪ್ರಾಬ್ಲಮ್ ಅಂತ. ಮತ್ತು ಡ್ರೈನು, ಇದು ರೈಲ್ವೆ ಸ್ಟೇಷನ್ ಮುಖ್ಯ ರಸ್ತೆ, ಇದು ರೈಲ್ವೆ ಸ್ಟೇಷನ್ ಇದು ಮುಖ್ಯ ರಸ್ತೆ, ಈ ಪರಿಸ್ಥಿತಿ ಇದೆ. ಈ ಟೂ ಸೈಡ್ ಡ್ರೈನ್ ಇದೆ, ಔಟ್ ಡ್ರೈನ್ ಕ್ಲಿಯರ್ ಇಲ್ಲ ಸಲುವಾಗಿ ಈ ರೀತಿ ಪ್ರಾಬ್ಲಮ್ ಇದೆ. ನಾವು ಇನ್ನೊಂದ್ಸಲ ರಿಕ್ವೆಸ್ಟ್ ಮಾಡ್ತೀನಿ ಮುನ್ಸಿಪಲ್ ಕಮಿಷನರ್ ಮತ್ತು ಲಲಿತಾ ಮೇಡಮ್ ಚೇರ್ಮನ್ ಸಾಹೇಬ್ರಿಗೆ, ಪ್ಲೀಸ್ ಔಟ್ ಡ್ರೈನ್ ಇದೆ ಎಲ್ಲ ಕ್ಲೀನ್ ಮಾಡಿದ್ರೆ ಭಾಳ ಒಳ್ಳೇದಾಗ್ತದೆ, ಈ ಪ್ರಾಬ್ಲಮ್ ಬರಂಗಿಲ್ಲ.
ಬಂತ ಚಲೋ ಬಂದದ.